ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡ ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡ ನೋಡಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ಯಾವ ಅಲ್ಹಜ್ ದಿವಂಗತ ನಬಿ ಪಟೇಲ್ ವಡಗೇರಿಯವರ ಸಂಸ್ಮರಣ ವೇದಿಕೆ ಮೇಲೆ ವಡಗೇರಿ ನಮಃ, ತುಲಾಭಾರ ಪ್ರಸಂಗ ಮತ್ತು ತುಲಾಭಾರ ನಾಟಕ ಈ ಗ್ರಂಥಗಳ ಲೋಕಾರ್ಪಣೆ ಮತ್ತು ಆದರ್ಶ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭದ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪೂಜ್ಯ ಡಾಕ್ಟರ್ FS Inamdar ಅವರೇ, ಈ ಕಾರ್ಯಕ್ರಮದಲ್ಲಿ ಬಹಳ ಸುಂದರವಾಗಿ ಮಾತನಾಡಿದಂಥ ನಾಡಿನ ಹೆಸರಾಂತ ಜ್ಞಾನಿಗಳಾದಂಥ ಚಿಂತಕರಾದಂಥ ಬಸವ ಅಂಬಾಸಿಡರ್ ಅಂತ ಕರೆಸಿಕೊಂಡಿರ್ತಕ್ಕಂಥ ಶ್ರೀ ಸಿದ್ದಣ್ಣ ಲಂಗೂಟಿಯವರೇ, ಈ ಸಮಾರಂಭದಲ್ಲಿರ್ತಕ್ಕಂಥ ಶ್ರೀ ವಿ.ವಿ. ಅಫಜಲ್ಪುರ್ ಅವರೇ, RK Kulkarni ಅವರೇ, ಮಧುಬಾವಿ ಸರ್ ಅವರೇ, ಈ ಗ್ರಂಥಗಳನ್ನ ಬರೆದಿರುವಂತಹ BR Patil sir ಅವರೇ, ಈ ಸಮಾರಂಭದಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ವಡಗೇರಿ ಗುರುಗಳವರ ಎಲ್ಲ ಅಭಿಮಾನಿ ಬಳಗವೇ, ಅವರ ಮಕ್ಕಳೇ, ಕುಟುಂಬದವರೇ, ನಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ಇವತ್ತಿನ ವೇದಿಕೆಯನ್ನು ನೋಡಿಬಿಟ್ರೆ ಎಲ್ಲಾರು ಕೂದಲ ತಲೆ ಬೆಳಗಾಗ್ತಾ ಇದ್ದಾರೆ. ಎಲ್ಲಾರು ಎಷ್ಟು ಮಾತಾಡ್ಬಿಟ್ಟಾರ ಅಂತ ಕೇಳಿದ್ರೆ ನನಗೊಂದು ಕತಿ ನೆನಪು ಬರ್ತೈತಿ, ಅದೊಂದು ಹೇಳಿ ಮುಗಿಸ್ಬಿಡ್ಬೇಕಂತ ಮಾಡೀನಿ. ಒಬ್ಬ ರಾಜ ಯುದ್ಧಕ್ಕೆ ಹೋಗಿದ್ನಂತೆ. ತನ್ನ ಸಾಮ್ರಾಜ್ಯ ವಿಸ್ತಾರ ಮಾಡ್ಬೇಕಂತ ಹೇಳಿ ಯುದ್ಧಕ್ಕೆ ಹೋದ. ಯುದ್ಧದಾಗ ಗೆದ್ಕೊಂಡು ತನ್ನ ಸಾಮ್ರಾಜ್ಯಕ್ಕೆ ಬಂದ, ಪರರಾಜ್ಯವನ್ನು ಗೆದ್ದು ಮರಳಿ ಬಂದ ತನ್ನ ರಾಜ್ಯಕ್ಕೆ. ಮರಳಿ ಬಂದಾಗ ರಾಜವನ್ನ, ಬೇರೆ ರಾಜ್ಯವನ್ನ, ವೈರಿಯನ್ನ ಗೆದ್ದು ಬಂದಾನ ಅಂತ ಹೇಳಿ ರಾಣಿ ಮತ್ತು ಇತರೆ ಎಲ್ಲ ಇದ್ರಲ್ಲ, ಅವರೆಲ್ಲ ಏನ್ ಮಾಡಿದ್ರು ಅಂತ ಕೇಳಿದ್ರೆ ಅವನಿಗೆ ನಿವಾಳಿ.
ಎತ್ತಿ ಕುಂಕುಮ ಹಚ್ಚಿ ಏನೇನೋ ಮಾಡ್ತಾರಲ್ಲ, ಎಲ್ಲ ಹಾರ ಹಾಕಿ ಅವನ ಒಳಗ್ ಕರ್ಕೊಂಡ್ರು. ಇವತ್ತು ನಮ್ಮ ರಾಜ ಹೊರ ರಾಜ್ಯವನ್ನು ಗೆದ್ದು ಬಂದ್ಬಿಟ್ಟಾನ, ರಣಭೇರಿಯನ್ನು ಬಾರಿಸಿ ಬಂದ್ಬಿಟ್ಟಾನ, ಹಿಂಗೆಲ್ಲ ಹೊಗಳಾಕತ್ತಿದ್ರು. ಎಲ್ಲ ಅವನನ್ನು ಹೊಗಳಿ ಅಭಿನಂದಿಸಿ ಸಮಾರಂಭದಾಗ ಸನ್ಮಾನ ಮಾಡಿದ್ರು. ಎಲ್ಲ ಮುಗೀತು, ಊಟ ಮಾಡಿ ಹೋದ್ರು. ಹೋದ ಬಳಿಕ ರಾಜ ಎಲ್ಲಿ ಹೋದ ಅಂತ ಕೇಳಿದ್ರೆ, ಸಂಜೆ ಆದ ಕೂಡಲೇ ಒಳಗೊಬ್ಬ ರಾಣಿ ಇದ್ಲಲ್ರಿ, ಅಂತಃಪುರಕ್ಕೆ ಹೋದ. ಹೋದ ಕೂಡಲೇ ರಾಣಿ ಕೂತಿದ್ಲು. ಭಾಳ ಚಲೋ ಆಯ್ತು ನೋಡ, ರಾಜ್ಯ ಸಿಕ್ಕಿದ್ದು ಅಂತಂದು ಮಾತು ಚಲೋ ಆತು ಹಂಗ ರಾಜಾಗ ರಾಣಿಗೆ. ರಾಣಿ ಕೇಳಿದ್ಲು, ಯುದ್ಧ ಹೆಂಗ್ ಮಾಡಿದ್ರಿ ಅಂತಂದ್ಲು. ಕೈ ಕಡದೆ ಅಂದಿವ, ಕಾಲ್ ಕಡದೆ ಅಂದ, ಕಿವಿ ಕಡದೆ ಅಂದ, ಎಲ್ಲ ಹೇಳ್ಕೊಂತ ಹೋದ ರಾಣಿ ಮುಂದ. ಮತ್ ಕುತ್ತಿಗೆ ಯಾರು ಕಡ್ದಿದ್ರು ಅಂತ ಕೇಳಿದ್ಲು. ಎಲ್ಲ ಇವ ಹೇಳೋದು ಕೇಳಿ ಕೇಳಿ ಕೊನೆಗೆ ಹೇಳಿದ, ಕುತ್ತಿಗೆ ಯಾರ ಕಡ್ದು ಹೋಗಿದ್ರು, ಉಳಿದಿದ್ದು ನಾನು ಕಡದೆ ಅಂತಂದಂತೀವ. ನಾ ಯಾಕೆ ಇದನ್ನ ಹೇಳಿದೆ ಅಂತ ಕೇಳಿದ್ರೆ ಎಲ್ಲ ಕಡದ್ ಬಿಟ್ಟಾರ. ಈಗ ಅರ್ಥ ಆಗಿರ್ಬೇಕಲ್ಲ, ನನಗೇನೂ ಉಳಿದಿಲ್ಲ. ಅದಕ್ಕೆ ಕೊನೆ ಕೊಟ್ಟಾರ. ಆದ್ರೂ ಎರಡು ಮಾತು ಮಾತಾಡಬೇಕಾಗಿದೆ. ಅಲ್ಲಮ ಒಂದು ಮಾತು ಹೇಳ್ತಾನ, ಅದು ಬಹುಶಃ ಈಗೇನಾರ ಅಲ್ಲಮ ಪ್ರಭು ಇದ್ರೆ ವಡಗೇರಿ ಮಾಸ್ತರ್ ನೋಡಿ ಹೇಳ್ಬಿಡ್ತಿದ್ರು ಅಂತ ಹೇಳಿ ಅನಿಸ್ತದ ನನಗೆ. ಯಾಕ ಅಂತ ಕೇಳಿದ್ರೆ ಶಬ್ದ ಪ್ರಮಾಣ, ಆಪ್ತ ಪ್ರಮಾಣ ಅಂತ ಹೇಳಿದವ ನಮ್ಮಲ್ಲಿ ಪ್ರಮಾಣಗಳದಾವ. ಇಲ್ಲೇನ್ ಕೂತಾರಲ್ಲ ವೇದಿಕೆ ಮೇಲೆ, ನಾವು ವಡಗೇರಿ ಮಾಸ್ತರ್ ನೋಡಿಲ್ಲ, ನನಗ್ ಗೊತ್ತಿಲ್ಲ. ಇವ್ರು ಏನು ಹೇಳ್ಯಾರಲ್ಲ ಅದರ ಪ್ರಕಾರ ನಾ ಒಂದು ಮಾತು ಅಲ್ಲಮ ಹೇಳಿದ್ದನ್ನು ಕೋಟಿಂಗ್ ಮಾಡ್ತೀನಿ ಇಲ್ಲಿ. ಏನು ಅಂತ ಕೇಳಿದ್ರೆ ಅಲ್ಲಮ ಹೇಳ್ತಾರೆ, ಕಂದಲ ಬೆಣ್ಣೆಯ ಕರಗಲಿಟ್ಟಡೆ. ಬಹಳ ಚಂದ ಹೇಳ್ತಾರ ಅವರು. ಕಂದಲ ಬೆಣ್ಣೆಯ ಕರಗಲಿಟ್ಟಡೆ, ಕಂದಲ ಕರಗಿತ್ತು ಬೆಣ್ಣೆ ಉಳಿಯಿತು. ದುಂಬಿ ಇದ್ದಿತ್ತು ಪರಿಮಳವಿಲ್ಲ, ಪರಿಮಳವಿದ್ದಿತ್ತು ದುಂಬಿ ಇಲ್ಲ. ಗುಹೇಶ್ವರನಿದ್ದನು ತಾನಿಲ್ಲ ಅನ್ನುವಂಥ ಮಾತನ್ನ ಬಹಳ ಸುಂದರವಾದಂತ ವಚನವನ್ನು ಹೇಳ್ತಾರೆ. ಬಹುಶಃ ಅಲ್ಲಮ ಇದ್ರೆ ಇವತ್ತು ಈ ವಚನವನ್ನು ಯಾರ ಬಗ್ಗೆ ಹೇಳ್ತಿದ್ರು ಅಂತ ಕೇಳಿದ್ರೆ ವಡಗೇರಿ ಮಾಸ್ತರ್ ಬಗ್ಗೆ ಹೇಳ್ತಿದ್ರು. ಇದಕ್ಕೆ ವ್ಯಾಖ್ಯಾನ ಯಾರು ಅಂತ ಕೇಳಿದ್ರೆ, ಡೆಫಿನೇಷನ್ ಯಾರು ಅಂತ ಕೇಳಿದ್ರೆ ವಡಗೇರಿ ಮಾಸ್ತರು. ಇಲ್ಲಿ ನಮ್ಮ ಟೀಚರ್ ಬಂದ, ಬಹುಶಃ ಬಹಳ ಮಂದಿ ಟೀಚರ್ ಅದಾರ ಅನಿಸ್ತದೆ ನನಗೆಲ್ಲ ನೋಡಿದ್ರೆ ಅದೇ ಲಕ್ಷಣ ಕಾಣಾಕತ್ತದ. ಇರ್ಲಿ, ನೀವೆಲ್ಲ ಮನೆಯೊಳಗೆ ಬೆಣ್ಣೆ ತಂದಿರ್ತೀರಿ, ಒಂದ್ ಪಾತ್ರೆಯೊಳಗೆ ಕಾಯಾಕ ಇಟ್ಟಿರ್ತೀರಿ. ನೀವು ಕಾಸಂಗಿಲ್ಲ, ನೀವು ಕಾಸ್ತೀರಿ, ಅದಕ್ಕೆ ನಿಮ್ಮನ್ನ ಕೇಳಕತ್ತೇನೆ ನಾನು. ಬೆಣ್ಣೆ ಪಾತ್ರೆಯೊಳಗ ಕರಗಾಕಿಟ್ಟಿರ್ತೀರಿ, ಕಾಸಾಕಿಟ್ಟಿರ್ತೀರಿ, ತುಪ್ಪ ಆಗ್ಲಿ ಅಂತ ಹೇಳಿ. ಪಾತ್ರೆ ಕರಗ್ತದ ಏನು ಬೆಣ್ಣೆ ಕರಗ್ತದ ಹೇಳ್ರಿ ನೋಡೋಣ, ಸ್ವಲ್ಪ ಮಾತಾಡ್ರಿ ನನ್ನ ಜೊತೆಗೆ. ಯಾವ್ದು ಕರಗ್ತದ? ಯಾವ್ದು ಕರಗ್ತದ್ರಿ? ಇಲ್ಲಿ ಅಲ್ಲಮ ಹೇಳಂಗಿಲ್ಲ. ಏನ್ ಹೇಳ್ತಾನೆ ಅಂತ ಕೇಳಿದ್ರೆ, ನೀವು ಪಾತ್ರೆಯೊಳಗೆ ಬೆಣ್ಣೆ ಹಾಕಿದ್ರೆ ಬೆಣ್ಣೆ ಕರಗಿ ತುಪ್ಪ ಆಗ್ತದ ನಿಮ್ಮದು ಪಾತ್ರೆಯೊಳಗ. ಆದ್ರ ಅಲ್ಲಮ ಇಲ್ಲಿ ಹೇಳಂಗಿಲ್ಲ, ಬೆಣ್ಣೆ ಹಂಗ ಐತಂತ, ಪಾತ್ರೆ ಮಾತ್ರ ಕರಗ್ಯದಂತ. ಇದು ಸೊಗಡು, ಇದು ಬೆಡಗು ಅಂತಾರ ಶರಣರು. ಇದಕ್ಕೊಂದು ಪದ ಬಳಸ್ತಾರೆ, ಇದಕ್ಕೆ ಬೆಡಗು ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಇಲ್ಲಿ ಪಾತ್ರೆ ಕರಗ್ಯದ, ಬೆಣ್ಣೆ ಹಂಗ ಉಳಿದದ ಅಂದ್ರೆ ಅರ್ಥ ಏನು? ವಡಗೇರಿ ಮಾಸ್ತರ್ ದೇಹ ಅನ್ನುವಂಥದ್ದು ಹೋಗ್ಯದ, ಅವ್ರ ಕೀರ್ತಿ ಅನ್ನುವಂಥ ಬೆಣ್ಣೆ ಹಾಗೇ ಉಳಿದಿದೆ. ಅದಕ್ಕೆ ಇವತ್ತು ಮೂರು ಕೃತಿಗಳ ಲೋಕಾರ್ಪಣೆ ಆಗ್ಯಾವ. ಇವು ಎಂಥ ಕೃತಿಗಳು ಅಂತ ಕೇಳಿದ್ರೆ, ಈ ಜಗತ್ತಿನಾಗ ಎರಡು ತರದ ಪುಸ್ತಕ ಅದಾವ. ಒಂದು ಪುಸ್ತಕ ಕೈ ತೊಳ್ಕೊಂಡು ಮುಟ್ಟುದು, ಉಲ್ಟಾ ಇನ್ನೊಂದು ಮಾಡ್ಕೊಡ್ರಿ ನೀವು. ಇನ್ನೊಂದು ಪುಸ್ತಕ ಮುಟ್ಟಿ ಕೈ ತೊಳ್ಕೊಳ್ಳೋದು. ಇವತ್ತಿನ ಪುಸ್ತಕ ಎಂತಾವ ಅಂತ ಕೇಳಿದ್ರೆ ನೀವೆಲ್ಲ ಓದ್ತೀರಿ, ಗೊತ್ತಿರ್ತದೆ ಯಾವ ಮುಟ್ಟಿ ಕೈ ತೊಳ್ಕೊಳ್ಳುವು, ಯಾವ ಕೈ ತೊಳ್ಕೊಂಡು ಮುಟ್ಟುವು. ಬಸವಣ್ಣನ ವಚನಗಳ ಪುಸ್ತಕ ಇದೆ, ಅದನ್ನ ನಾವು ಕೈ ತೊಳ್ಕೊಂಡು ಮುಟ್ಟಬೇಕಾಗ್ತದೆ. ಬೈಬಲ್ ಇದೆ, ಕೈ ತೊಳ್ಕೊಂಡು ಮುಟ್ಟಬೇಕಾಗ್ತದೆ. ಕುರಾನ್ ಇದೆ, ಕೈ ತೊಳ್ಕೊಂಡು ಮುಟ್ಟಬೇಕಾಗ್ತದೆ. ಕೈ ತೊಳ್ಕೊಂಡು ಮುಟ್ಟಿ ತಲೆ ಮ್ಯಾಗ ಇಟ್ಕೋಬೇಕಾಗ್ತದ. ಇವತ್ತಿನ ಮೂರು ಪುಸ್ತಕಗಳೆಂತ ಅಂತ ಕೇಳಿದ್ರೆ ಕೈ ತೊಳ್ಕೊಂಡು ಮುಟ್ಟಿ ತಲೆ ಮ್ಯಾಗ ಇಟ್ಕೊಳ್ಳುವಂತಹ ಪುಸ್ತಕಗಳು. ನಾ ಯಾಕೆ ಹಿಂಗ ಹೇಳಕತ್ತೀನಿ ಅಂತ ಕೇಳಿದ್ರೆ, ನಮ್ಮ ಇಂಡಿ ತಾಲೂಕು ಅಂದ್ಕೂಡ್ಲೆ ಬಹುಶಃ ನನಗ್ ಗೊತ್ತಿರಲಿಲ್ಲ. ನಾನು ಇದ್ರಾಗ ಬಂದ್ ಕೂಡ್ಲೆ ಒಂದಿಷ್ಟು ನಿಮ್ಮೆಲ್ಲರ ಮಾತುಗಳನ್ನು ಕೇಳಿ ನಾನು ಬಹುಶಃ ಒಂದು ಕರ್ನಾಟಕದಲ್ಲಿ ಒಂದು ಮೂರು ಮಂದಿ ಮಾಸ್ತರ್ಗಳ ಚರಿತ್ರೆಯನ್ನು ಇವತ್ತೆಲ್ಲ ಕನ್ನಡ ಶಾಲೆ ಶಿಕ್ಷಕ ಶಿಕ್ಷಕಿಯರೇ ತಿಳ್ಕೊಂಡು ನಾ ಇದ್ರಾಗ ಬಹಳ ಮಂದಿ ಒಂದು ಮೂರು ಮಂದಿ ಶಿಕ್ಷಕರು ಲೆಜೆಂಡ್ ಆಗ್ಯಾರ, ದಂತಕಥೆಗಳಾಗ್ಯಾರ. ಅವರನ್ನ ನಾವು ನೆನೆಸ್ತೀವಿ. ಒಬ್ರು ಗೋಕಾಕದ ಅಂಗಡಿ ಮಾಸ್ತರ್ ಅಂತ ಹೇಳಿ ಒಬ್ರಿದ್ರು, ನೆನಪಿಸ್ಬೇಕು ಇವತ್ತು ಕನ್ನಡ ಶಾಲೆ ಮಾಸ್ತರ್ ಅಂತ ನೆನಪಾಗ್ತದೆ ನನಗೆ. ಗೋಕಾಕದ ಅಂಗಡಿ ಮಾಸ್ತರ್ ಅಂತ ಹೇಳಿ ಒಬ್ರಿದ್ರು. ಇನ್ನೊಬ್ರು ಯಾರು ಅಂತ ಕೇಳಿದ್ರೆ ನಾ ಹೇಳಂಗಿಲ್ಲ, ನೀವ ಹೇಳ್ಬೇಕು. ಅವ್ರ ಬಗ್ಗೆ ಒಂದ್ ನಾಲ್ಕು ವಿಚಾರ ಹೇಳ್ತೀನಿ. ಇನ್ನೊಬ್ರು ಗೋಕಾಕದ ಅಂಗಡಿ ಮಾಸ್ತರ್ ಒಬ್ರು, ಲಕ್ಷ್ಮೇಶ್ವರದ ಒಬ್ರು ಚೌರ್ ಮಾಸ್ತರ್ ಅಂತ ಹೇಳಿದ್ರಂತ, I B ಸನದಿ ಅವ್ರ ಗುರುಗಳಿದ್ರಂತೆ. ಅವ್ರು ಹೇಳ್ತಾರ ಅವರೊಬ್ರು. ಇನ್ನೊಬ್ರು ಯಾರು ಅಂತ ಕೇಳಿದ್ರೆ ರಾತ್ರಿ 3 ಗಂಟೆಗೆ ಬಾಗ್ಲಾ ಬಡದ 12ನೇ ಪಗಾರದಾಗ 8ನೇ ಎಣ್ಣೆ ತಂದು ಹುಡುಗರಿಗೆ ಎಣ್ಣೆ ಹಚ್ಚ ಕೊಟ್ಟು ಓದ್ರೋ ತಮ್ಮ ಏಳ್ರೋ ತಮ್ಮ ಅಂತ ಎಬ್ಬಿಸಿ ಓದಿಸಿ ಜ್ಞಾನದ ದೀಪವನ್ನು ಹಚ್ಚಿದಂತ ಇಂಡಿಯೊಳಗಿರ್ತಕ್ಕಂಥ ಒಬ್ಬ ಮಾಸ್ತರ್ ಆಗಿ ಹೋಗ್ತಾರ. ಇವತ್ತು ಅವ್ರ ಹೆಸರಿನ ಗುಡಿ ಕಟ್ಟ್ಯಾರ, ಅವ್ರ ಹೆಸರಿನ ತೇರ್ ಇಟ್ಟಾರ, ಅವ್ರ ಹೆಸರಿನ ಪಲ್ಲಕ್ಕಿ ಮಾಡ್ಯಾರ. ಆ ಮಾಸ್ತರ್ ಯಾರು ಅಂತ ಕೇಳಿದ್ರೆ ಉತ್ತರ ನೀವೇ ಹೇಳಬೇಕದನ್ನ. ಯಾರ್ರೀ? ರೇವಣ ಸಿದ್ದಪ್ಪ ಮಾಸ್ತರ್. ಅತರ್ಕಾದ ರೇವಣ ಸಿದ್ದಪ್ಪ ಮಾಸ್ತರ್. ಬಹುಶಃ ನಾನು ಬಹಳ ಸಮಯದೊಳಗೆ ಇವ್ರದೆಲ್ಲ ಹೇಳತ್ತಿರ್ತೀನಿ. ಆ ಲಿಸ್ಟ್ ಇನ್ನೊಬ್ರು ಸೇರ್ಸ್ಕೊಂತೀನಿ. ಯಾರು ಅಂತ ಕೇಳಿದ್ರೆ ವಡಗೇರಿ ಮಾಸ್ತರ್ ಸೇರ್ಸ್ಕೊಂತೀನಿ. ಇನ್ ಮೇಲೆ ಸುಮ್ಮನೆ ಅಂಗಡಿ ಮಾಸ್ತರ್ ಬಗ್ಗೆ ಎರಡು ಮಾತು ಹೇಳ್ತೀನಿ. ಯಾಕೆ ಹೇಳ್ತೀವಿ? ಕೋಟಿ ಕೋಟಿ ಮಾಸ್ತರ್ಗಳಾಗಿ ಹೋಗ್ಯಾರ, ಇನ್ನು ಮೂವರ್ದ ಯಾಕೆ ಹೇಳಕತ್ತೀವಿ ಅಂತ ಕೇಳಿದ್ರೆ, ಗೋಕಾಕದ ಅಂಗಡಿ ಮಾಸ್ತರ್ ಎಷ್ಟು ವಿಶೇಷ ಅಂತ ಕೇಳಿದ್ರೆ ಅವ್ರ ಲಗ್ನ ಇತ್ತಂತೆ. ಮಾಸ್ತರ್ಗಳು ತಮ್ಮ 62 ವರ್ಷದ ಸೇವೆ ಇರ್ತದಲ್ಲ, ಎಷ್ಟು ರಜೆಯನ್ನು ಹಾಕಿರ್ಬೇಕು ಅವರು? ಅವರು ತಮ್ಮ 62 ವಯಸ್ಸಿನಾಗ ಇಡೀ ಸರ್ವಿಸ್ನಾಗ ಅರ್ಧ ದಿನ ರಜೆ ಹಾಕಿದ್ರಂತ ನೋಡ್ರಿ. ಏನ್ರಿ ನಿಮ್ಗೆ ಆಶ್ಚರ್ಯ ಆಗ್ಬೇಕು, ಅದಕ್ಕೆ ಹೇಳಕತ್ತೀನಿ. ಅರ್ಧ ದಿನ ರಜೆ ಹಾಕಿದ್ರಂತವ್ರು ಇಡೀ ಇದ್ರಾಗ. ಯಾಕ ಅಂತ ಕೇಳಿದ್ರೆ ಅವ್ರು ಅವ್ರು ಸತ್ತಿದ್ಲಂತ, ಮಣ್ಣು ಕೊಡಕ್ ಹೋಗ್ಬೇಕಾಗಿತ್ತಂತ, ಅವತ್ತು ಮಾತ್ರ ಅರ್ಧ ದಿನ ರಜೆ ಹಾಕಿದ್ರಂತ. ನೆನಪಿಟ್ಕೊಳ್ರಿ, ಭಾರತ ಇದು ಇಂಥವ್ರು ಹೃದಯದಲ್ಲಿ, ವಡಗೇರಿ ಮಾಸ್ತರ್ ಅಂತ ಹೃದಯದಲ್ಲಿ. ಯಾಕಿದ್ರೆ ಹೇಳಕತ್ತೀನಿ, ಅರ್ಧ ದಿನ ಪಗಾರ ಹಾಕಿದ್ರು, ರಜಾ ಹಾಕಿದ್ರು. ಒಂದು ದಿನ ಅವ್ರ ಲಗ್ನ ಆಯ್ತು, ಲಗ್ನ ಇತ್ತು. ಕನ್ನಡ ಶಾಲೆ ಹೊರಗೆ ಇಳಿಸಿದ್ರು ಕಬುಲ್ ಸರ್. ಅವಾಗ ಈ ಚೌಟ್ರಿ ಇರ್ಲಿಲ್ಲ, ಊರ್ ಹೊರಗೆ ಕನ್ನಡ ಶಾಲೆ ಇಳಿಸಿದ್ರು, ಸಾಲಾಗ ಬೀಗರು ಇಳಿಸಿದ್ರು, ಚಾ ಚೂಟ ಮಾಡಿ ಪೇಪರ್ ಹರಿದು ರೊಕ್ಕ ಕೊಟ್ಬಿಟ್ಟಿದ್ರು, ಲಗ್ನ ಆಗ್ಬಿಟ್ಟಿತ್ತು. ಇದ ಲಗ್ನ. ಇವಾಗ ನಂಗೆ ಡಾನ್ಸ್ ಲಗ್ನ ಅಲ್ಲಿ ಮತ್ತೆ ಹಂಗ ಇಳಿಸಿದ್ರು. ಈ ಪಕ್ಕದ ರೂಮ್ನ್ಯಾಗ ಮಧ್ಯಾಹ್ನ ಹೇಳ್ ಕಾಣಕ್ಕೂ ಇಳಿಸ್ಯಾರ. ಈ ರೂಮ್ನ್ಯಾಗ ಮಾಸ್ತರ್ ಪಾಠ ಮಾಡಕತ್ತಾರ. ಪಾಠ ಮಾಡಕತ್ತಾರ. ಯಾವ ಪಾಠ? ಅವರು ವಡಗೇರಿ ಸರ್ ಅಂದ್ರೆ ಗಣಿತ ಮಾಸ್ತರ. ನೆನ್ಪಿಟ್ಕೊಳ್ರಿ, ಇದು ಬಹಳ ಮಜಾ ಐತೆ. ಗಣಿತ ಲೆಕ್ಕ ಹಾಕಾಕತ್ತಿದ್ರು, 50 ಲೆಕ್ಕ ಬೋರ್ಡ್ ಮೇಲೆ ಹಾಕಿದ್ರು. ಹುಡುಗರಿಗೆಲ್ಲ ಹೇಳ್ತಾರ ಮಾಸ್ತರ್, ತಮ್ಗಳ ನಂದು 12:30ಕ್ಕೆ ಲಗ್ನ ಇದೆ, ಅಕ್ಕಿ ಕಾಳದೆ, ಇವು 50 ಲೆಕ್ಕ ಬಿಡಿಸ್ಕೊಂಡು ನೀವು ನನ್ನ ಲಗ್ನಕ್ಕೆ ಬರ್ರಿ, ಬಂದು ಊಟ ಮಾಡ್ರಿ, ನಾ ಹೊಳ್ಳಿ ತಾಳಿ ಕಟ್ಟಿ ಅಕ್ಕಿ ಕಾಳು ಹಾಕಿಸ್ಕೊಂಡ್ ಬರ್ತೀನಿ, ಲೆಕ್ಕ ರೆಡಿ ಇಡ್ರಿ, ಲೆಕ್ಕ ನೋಡ್ತೀನಿ ಅಂತಂದ್ರು. ಇವತ್ತಿನ ಕೆಲವೊಬ್ರು ಮಾಸ್ತರ್ಗಳದಾರ, ಲಗ್ನಕ್ಕೆ ಹೋದವ್ರು ಕುಸ ಮಾಡ್ಕೊಂಡು ಬರ್ತಾರೆ, ಅಷ್ಟು ರಜೆ ಹಾಕಿರ್ತಾರೆ. ತಪ್ಪು ತಿಳ್ಕೊಬೇಡ್ರಿ. ಮತ್ತೆ ಏನಂದ್ರೆ ನಾ ಯಾಕೆ ಇದನ್ನ ಹೇಳಕತ್ತೀನಿ ಅಂತ ಕೇಳಿದ್ರೆ, ಇವತ್ತಿನ ವ್ಯವಸ್ಥೆಗಳು ಹಿಂದ ಗುರು ಬ್ರಹ್ಮ ಅವ್ರ ಕಾಲದಲ್ಲಿ ಅಂತಿದ್ರು, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ ಅಂತಿದ್ರು. ಇವತ್ತಿನ ಕಾಲ ಏನು ಬಂದೈತೆ ಅಂತ ಕೇಳಿದ್ರೆ ಗುಟ್ಕಾ ಬ್ರಹ್ಮ, ಸ್ಟಾರ್ ವಿಷ್ಣು, ಮಾಣಿಕ್ ಚಂದು ಮಹೇಶ್ವರ, ಬ್ರಾಂಡಿ ಸರಾಯಿ ಪರಬ್ರಹ್ಮ, ಏಸೆ ಸಾಸೆ ನಮೋ ನಮಃ ಅನ್ನುವಂಥ ಕಾಲ ಬಂದದ. ಎಲ್ಲಿದೆ ತಮ್ಮ ಗುರುವೇ ನಮಃ ಆಗ್ಯದಲ್ಲ? ಅವಾಗಂತಿದ್ರು ಗುರುವೇ ನಮಃ ಅಂತೇಳಿ ಸ್ವಲ್ಪ ಟ್ವಿಸ್ಟ್ ಮಾಡಿದ್ರಾಗ. ಇವತ್ತಿನ ಕಾಲ ಏನಾಗಿದೆ ಅಂತ ಕೇಳಿದ್ರೆ ಅದಕ್ಕೆ ಅಲ್ಲಮ್ಮ ಮತ್ತೊಂದು ವಚನದಾಗ ಹೇಳ್ತಾನೆ, ಕೃತ ಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆಂಬನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆಂಬನಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಝೇಂಕಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆಂಬನಯ್ಯ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದರೆ ಎಲ್ಲಿ ಬಂದೈತೆ ಕಾಲ? ಅವಾಗ ಗುರುವೇ ನಮಃ ಅಂತಿದ್ರು. ಇವತ್ತು ಅದನ್ನ ಏನ್ ಮಾಡ್ಯಾರ ಅಂತ ಕೇಳಿದ್ರೆ ಸ್ವಲ್ಪ ಟ್ವಿಸ್ಟ್ ಮಾಡ್ಯಾರ. ಗುರುವೇ ನಮಃ ಇದೆ ಅಲ್ಲ, ಗುರುವೇ ಮಹಾ ಅರ್ಥ ಆಗಿರ್ಬೇಕಲ್ಲ. ಏನಾಗ್ಯದ? ಗುರುವೇನು ಮಹಾ. ಹಿಂದೇನಂತಿದ್ರು? ಗುರುವೇ ನಮಃ. ಇವರೆಲ್ಲ ಗುರುವೇ ನಮಃ ಅಂತವ್ರು. ಅದ ಮಾಸ್ತರ್ ಜೊತೆ ಕುತ್ಕೊಂಡು ಹೋಟೆಲ್ನಾಗ ಚಾ ಕುಡಿತಾರೆ ಇವತ್ತಿನ ವಿದ್ಯಾರ್ಥಿಗಳು. ಹೌದೇನಲ್ಲ ನಾನು ಹೇಳೋದು? ಸತ್ಯ ಇದೆ ಇಲ್ಲ? ಸತ್ಯ ಐತಿ ಚಪ್ಪಾಳಿ ತಟ್ರಿ, ಇಲ್ಲಾಂದ್ರೆ ಸುಮ್ಮನೆ ಕೂತ್ಕೋರಿ, ನಾನೇನ್ ಬೇಡ ಅನ್ನಂಗಿಲ್ಲ ನಿಮಗೆ. ಯಾಕೆ ಹೇಳಕತ್ತೀನಿ ಅಂತ ಕೇಳಿದ್ರೆ ಇವತ್ತಿನ ವ್ಯವಸ್ಥೆ. ಅದಕ್ಕೆ ಇವರೆಲ್ಲ ನರುದಂತ ಸರ್ ತಯಾರಾದ್ರು, ಸಿದ್ದಣ್ಣ ಲಂಗೋಟಿ ಅಂತವ್ರು ತಯಾರಾದ್ರು, BR Patil ಅಂತವ್ರು ತಯಾರಾದ್ರು. ಯಾಕ? ಚಿಮಣಾ ಬೆಳಕಿನಾಗ ಓದಿದ್ರು, ಬೆಡ್ ಲ್ಯಾಂಪ್ ಇರ್ಲಿಲ್ಲ ಅವರಿಗೆ, ಬೆಡ್ ಟೀ ಕೊಡೋರು ಇರ್ಲಿಲ್ಲ. ಮರುಗ ಮಾಸ್ತರ್ ಮನ್ಯಾಗ ನೀರ್ ತಂದು ಹೊತ್ತು ಹಾಕಿ ಅವ್ರ ಮನ್ಯಾಗ ಅರ್ಧ ಕೂಳು ಉಂಡು ಕಲ್ತು ಇವತ್ತು ಹೊಟ್ಟಿ ತುಂಬಾ ತಿಂತಾರ, ಮಧ್ಯಾಹ್ನ ತತ್ತಿ ಕೊಡ್ತಾರ, ಬಾಳೆಹಣ್ಣು ಕೊಡ್ತಾರ, ಹತ್ಕೊಂಡ ಸೈಕಲ್ ಕೊಡ್ತಾರ, ಇರಾಕ್ ಹಾಸ್ಟೆಲ್ ಕೊಡ್ತಾರ. ನೂರಲ್ಲಾಕ ಚಟ್ನಿ ನನಗೆ ಬರೋದಿಲ್ಲ ಜಾಣ ಅಂತಾರೆ ಇವತ್ತು. ಯಾಕೆ ಹಿಂಗಾಗ್ಯದ? ಯಾಕೆ ಹಿಂಗಾಗ್ಯದ? ಇವತ್ತು ಏನ್ ಬರ್ಬೇಕಾಗ್ಯದ ಅಂತ ಕೇಳಿದ್ರೆ, ಇವತ್ತು ದೇಶ ಕಟ್ಟಬೇಕಂತ ಕೇಳಿದ್ರೆ ನಮ್ಮ ವಡಗೇರಿ ಮಾಸ್ತರ್ ಅಂತ ಅವ್ರು ಬೇಕಾಗ್ಯದ, ವಡಗೇರಿ ಮಾಸ್ತರ್ ಅಂತ ಅವ್ರು ಬೇಕಾಗ್ಯದ, ಗೋಕಾಕದ ಅಂಗಡಿ ಮಾಸ್ತರ್ ಅಂತ ಅವ್ರು ಬೇಕಾಗ್ಯದ. ಹಿಂಗ ಅಂದ್ಕೂಡ್ಲೆ ನಮ್ಗೆ ಬೈಯಾಕತ್ತೀರಿ ಸ್ವಾಮಿಗಳ ಅಂಗಡಿದ್ದೀರಿ ನೀವು, ಇದ್ರಾಗೂ ಅದಿರಿ, ದೋತುರ್ದಾಗ ಅದಿರಿ, ಪ್ಯಾಂಟ್ನಾಗ ಅದಿರಿ, ಪಂಜಾಬಿ ಡ್ರೆಸ್ನಾಗ ಅದಿರಿ. ನನಗ್ ಗೊತ್ತಿಲ್ಲ, ಅಷ್ಟ ಗೊತ್ತಿಲ್ಲ ಅಂತಂದ್ರೆ ಇಲ್ಲ ಅಂತ ಅನ್ನಂಗಿಲ್ಲ ನಾನು. ಆಗ್ಲಿ ಅಂತೇಳಿ ಹಾರೈಸ್ತೀನಿ ನಾನು, ಆಗ್ಲಿ ಅಂತ ಹಾರೈಸ್ತೀನಿ. ನಮ್ಮ ಸುಭದ್ರ ಭಾರತ ಕಟ್ಟಬೇಕಾದ್ರೆ ಹೊರಗಿಲ್ಲ, NH 4ದಾಗಿಲ್ಲ, NH 13ದಾಗಿಲ್ಲ, ಗೌರಿಶಂಕರ ಶಿಖರದಾಗಿಲ್ಲ, ಲೋಕಸಭೆಯಲ್ಲಿಲ್ಲ, ವಿಧಾನಸಭೆಯಲ್ಲಿಲ್ಲ. ಎಲ್ಲಿದೆ ಭಾರತ ಮಾತೆ ಅಂತ ಕೇಳಿದ್ರೆ ನಾಲ್ಕು ಗೋಡೆ ಮಧ್ಯದಲ್ಲಿ ಏನು ಚಾಪೀಸ್ ಅನ್ನುವಂಥ ಉದ್ದಿನ ಕಡ್ಡಿ ಇಟ್ಕೊಂಡು ಕರೆ ಬೋರ್ಡಿನ ಮೇಲೆ ಬಿಳೆ ಅಕ್ಷರ ಬರೆದು ಒಳಗಿನ ಕರೆಯನ್ನು ಕರೀತಾರಲ್ಲ, ಆ ಗುರುವಿನಲ್ಲಿ ಭಾರತವನ್ನು ಕಟ್ಟುವಂತ ಶಕ್ತಿ.
ಅದಕ್ಕೆ ಶಿಕ್ಷಕ ಬಹಳ ಮಹತ್ವಪೂರ್ಣವಾಗಿರುವಂತಹದ್ದು. ಇವತ್ತು ವಡಗೇರಿ ಗುರುಗಳ ಬಗ್ಗೆ ನಾನು ಬಹುಶಃ ಮಠದಲ್ಲಿ ಹೋಗಿ ಎಲ್ಲ ಪುಸ್ತಕ ಸ್ಟಡಿ ಮಾಡ್ತೀನಿ. ನಾನು ಏನೂ ನೋಡಿಲ್ಲ, ನನಗೇನೂ ಗೊತ್ತಿಲ್ಲ. ನಮ್ಮ ಕಬೂಲ್ ಸರ್ ಫೋನ್ ಹಚ್ಚಿ ಹೇಳಿದ್ರು, ನಾನು ಬಂದೆ. ನನಗೆ ಏನಾದರೂ ಒಂದು ಪುಸ್ತಕ ಏನ್ರಿ ಒಂದು ಸಿಕ್ಕಿದ್ವು ಅಂತ ಕೇಳಿದ್ರೆ ಇವತ್ತು ನಾನು ಇಷ್ಟು ಡಿಟೇಲ್ ಎಲ್ಲ ಮಾತಾಡ್ತಿದ್ದೆ. ಬಹುಶಃ 1921ರಿಂದ 2016ರ ಮಧ್ಯದಲ್ಲಿ ಬರೆದಿರ್ತಕ್ಕಂಥ ಕೋರ್ವಾರ ನಮ್ಮ ಮಠ ಇದೆ. ಆ ಕೋರ್ವಾರದಲ್ಲಿ ನಮ್ಮ ಶಾಖಾ ಮಠ ಅಲ್ಲಿ ಬಹುಶಃ ಅಲ್ಲೇ ಹಂದಿಗನೂರು ಅಂದ್ಕೂಡ್ಲೆ ಸಿದ್ದರಾಮಪ್ಪ ನೆನಪಾಗ್ತಾನೆ ನಮ್ಗೆ. ಬಹುಶಃ ಸಿಂದಗಿ ತಾಲೂಕು ಅಂದ್ಕೂಡ್ಲೆ ಎಂ.ಎಂ. ಕಲಬುರ್ಗಿ ಅಂತ ಜ್ಞಾನಿಗಳು ನೆನಪಾಗ್ತಾರೆ, ಹಂದಿಗನೂರು ಸಿದ್ದರಾಮಪ್ಪ ನೆನಪಾಗ್ತಾರೆ. ಎಂತೆಂಥವ್ರನ್ನ ಕೊಟ್ಟದ, ರಮಾನಂದ ತೀರ್ಥರನ್ನು ಕೊಟ್ಟಂತ ಸಿಂದಿಗೆ, ಅದರ ಜೊತೆಯಲ್ಲಿ ಇಂಥ ಜ್ಞಾನದ ಬಿಂದಿಗೆಯನ್ನು ಕೊಟ್ಟದ ಅನ್ನುವಂಥದ್ದು ಇವತ್ತು ನನಗೆ ಗೊತ್ತಾಗಿ ಬಹಳ ಖುಷಿ ಆಗಿದೆ. ವಡಗೇರಿ ಮಾಸ್ತರ್ ಎಂಥವ್ರು, ಇವ್ರ ಬಗ್ಗೆ ನಾನು ಬಹಳ ಸಭೆಯಲ್ಲಿ ನಾನು ಮತ್ತೆ ಹೇಳ್ಕೊಂತ ಹೋಗ್ತೀನಿ. ಇವತ್ತು ನಾನು ಹೋಗಿದ್ದ ಪುಸ್ತಕವನ್ನ ಸ್ಟಡಿ ಮಾಡ್ತೀನಿ, ಕಾರ್ ಹತ್ತಿರ ನೋಡ್ಕೊಂತ ಹೋಗ್ತೀನಿ ನಾನು. ಬಹಳ ಅದ್ಭುತವಾದಂತ ಒಂದು ಹೊಸ ನಕ್ಷತ್ರ ಕಂಡಂಗಾಗ್ಯದ ನನಗೆ. ಇವತ್ತು ನಮ್ಮ ಸಿದ್ದಣ್ಣ ಲಂಗೋಟಿ ಸರ್ ಮಾತಾಡಿದಾಗ ಸಿದ್ದೇಶ್ವರ ಸ್ವಾಮಿಗಳು ತುಲಾಭಾರಕ್ಕೆ ಹೋದಾಗ ಒಂದು ಮಾತನ್ನು ಮಾತಾಡ್ತಾರೆ. ಸಿದ್ದಣ್ಣ ಲಂಗೋಟಿ ಅವರು ಬರ್ದಾರ ಇಲ್ಲಿ ಐತದು. ಎಷ್ಟು ಅದ್ಭುತ ಹೇಳ್ಯಾರ ಅಂತ ಕೇಳಿದ್ರೆ ಅವರು ಒಂದು ಪದವನ್ನು ಹೇಳ್ಯಾರ. ನಾನು ಬಹುಶಃ ಅವ್ರು ಬರೆದಿರುವಂಥದ್ದನ್ನು ನಾನು ಹೇಳಕ್ ಇಷ್ಟಪಡ್ತೀನಿ. ಕಲಿಸಿದ ಗುರುವಿನ ತುಲಾಭಾರ ಅಂದರೆ ಬೆಳಕಿನ ತಕ್ಕಡಿಯೊಳಗೆ ದೀಪವನ್ನು ತೂಗಿದಂತೆ ಅಂತ ಮಾತು. ಬಹಳ ಅದ್ಭುತವಾದಂಥ ಮಾತನ್ನು ಹೇಳ್ಯಾರ. ದೀಪ, ಜ್ಞಾನದ ದೀಪವನ್ನು, ಅದಕ್ಕೆ ನಾನು ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ ಹೇಳ್ತಾರಲ್ಲ. ಪ್ರತಿಯೊಬ್ಬರು ಒಂದೊಂದು ರೂಪಾಯಿ ತೂಗಿಲ್ಲ ಅವ್ರಿಗೆ. ಅವಾಗ ನಿಮ್ಮ ಹೃದಯ ಕಮಲ ಅನ್ನುವಂಥ ಪುಷ್ಪಗಳನ್ನು ಇಟ್ಟವರನ್ನು ತೂಗಿರಲ್ಲ, ಅದು ಬಹಳ ದೊಡ್ಡದಾಗಿರುವಂತಹದ್ದು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. 6 ಮಂದಿ ಮಕ್ಕಳು ಅವ್ರ ಹೊಟ್ಟಿಲೆ, 3 ಮಂದಿ ಹೆಣ್ಮಕ್ಳು, 3 ಮಂದಿ ಗಂಡ್ಮಕ್ಳು. ಬಹುಶಃ ಇಲ್ಲಿ ಲಾಸ್ಟ್ ಕೂತಿದ್ರು ಅವ್ರ ಮಗ ಅಂತ ತಿಳ್ಕೊಂಡೆ ನಾನು. ಅವ್ರ ಮಗಳು ಅನ್ನೋದು ಗೊತ್ತಾಯ್ತಲ್ಲ, ಒಬ್ರು ದೊಡ್ಡ ಮಗಳು ಒಬ್ರು ಆಗಲೇ ನನಗೆ ಭೇಟಿ ಆಗಿದ್ರು, ಉಳಿದವ್ರು ಯಾರಂತ ಗೊತ್ತಿಲ್ಲ. ಬಹುಶಃ ಮತ್ತೊಂದು ಸಲ ಸಿಕ್ಕಿ ಇವ್ರ ಬಗ್ಗೆ ನಾನು ಸ್ಟಡಿ ಮಾಡಿರ್ತೇನೆ, ಅವ್ರ ಬಗ್ಗೆ ನಾನು ವಿರಳವಾಗಿ ನಾನು ಮಾತಾಡ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ಬಹಳ ಪ್ರೀತಿಯಿಂದ ನಮ್ಮ ಕಮಲ್ ಕೊಕ್ಕಟ್ನೂರು 15 ದಿವಸ ಮೊದಲೇ ನನಗೆ ಫೋನ್ ಹಚ್ಚಿ ಹೇಳಿದ್ರು, ಬರ್ಬೇಕ್ರಿ ಅಪ್ಪಗಳು, ಬರ್ಬೇಕ್ರಿ ಅಪ್ಪಗಳು ಅಂತ ಹೇಳಿ. ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡೆ. ಬಹುಶಃ ನಾನು ಕರೆಕ್ಟ್ 10:45ಕ್ಕೆ ಅಲ್ಲಿ ಬಂದು ಕರ್ವಿಂಗ್ನಾಗ ನಿಂತಿದ್ದೆ ನಾನು. ನನಗೆ ಯಾವಾಗ ಕರೀತಾರೆ ಅಂತ ಅಲ್ಲಿ ನಿಂತಿದ್ದೆ ರಸ್ತೆದ ಗಿಡದ ಕೆಳಗಡೆ. ಬಹುಶಃ ನಾ ಬಂದೆ 11 ಕರೆಕ್ಟ್ ಚಲೋ ಆಗ್ತದೆ ಅಂದ್ರೆ ಲೇಟ್ ಆಯ್ತು. ಇದ್ರಲ್ಲಿ ಲೇಟ್ ಆದರೂ ಒಳ್ಳೆಯ ಕಾರ್ಯಕ್ರಮವನ್ನ ನಮ್ಮ ಎಲ್ಲ ಕಮಲ್ ಕೊಕ್ಕಟ್ನೂರು ಮತ್ತು ಆ ಪರಿವಾರದವರು ಎಲ್ಲರೂ ಮಾಡ್ಯಾರ.
ಇಂಥ ಕಾರ್ಯಕ್ರಮ ನಡೀಲಿ ಅಂತ ಆದರ್ಶದಲ್ಲಿ ಇನ್ನೂ ಅನೇಕ ವಡಗೇರಿ ಗುರುಗಳಂತವ್ರು ಹುಟ್ಟಿ ಬರಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ, ಅವರ ಹೆಸರಿನಲ್ಲಿ ಒಂದು ಆದರ್ಶ ಶಿಕ್ಷಕ ಪ್ರಶಸ್ತಿಯನ್ನು ಕೊಟ್ಟಿರುವುದು ಬಹಳ ಖುಷಿಯಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ, ತಮ್ಮೆಲ್ಲರಿಗೆ ಶುಭವನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು.
ಇಲ್ಲಿಯವರೆಗೆ ಅತ್ಯಂತ ಅಧ್ಯಾತ್ಮದ ದೀಪದೊಂದಿಗೆ ಮಾರ್ಮಿಕವಾಗಿ ಅತ್ಯಂತ.